ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 7, 16, 25ರ ಜನ್ಮ ದಿನಾಂಕದವರ ಮಿತ್ರರಾಶಿ, ಮಿತ್ರ ಸಂಖ್ಯೆ, ಶುಭ ವರ್ಷಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಈ 7ನೇ ಜನ್ಮ ದಿನಾಂಕದ ಗ್ರಹಾಧಿಪತಿ ಕೇತು ಭಗವಾನರಾಗಿರ್ತಾರೆ. ಈ ರಾಶಿಯವರಿಗೆ ಮಕರ ಕುಂಭ ರಾಶಿಯವರು, ವಿಶೇಷವಾಗಿ ವೃಷಭ ಮತ್ತು ತುಲಾ ರಾಶಿಯವರು, ಕನ್ಯಾ ಮತ್ತು ಮಿಥುನ ರಾಶಿಯವರು ಮಿತ್ರ ರಾಶಿಯವರು ಆಗ್ತಾರೆ. ಶತ್ರು ರಾಶಿಗಳು ಅಂದರೆ ಸಿಂಹ ರಾಶಿ ಮತ್ತು ಕಟಕ ರಾಶಿ ಶತ್ರು ರಾಶಿಗಳು ಆಗ್ತವೆ. ಮೇಷ ವೃಶ್ಚಿಕ ರಾಶಿಯೂ ಸಹ ಇವರಿಗೆ ಮಿತ್ರ ರಾಶಿ ಆಗ್ತವೆ. ಇನ್ನು ಶುಭ ವರ್ಷಗಳು ಅಂತ ಈ ರಾಶಿ ಈ ಜನ್ಮ ದಿನಾಂಕದವರಿಗೆ ನೋಡೋದಾದರೆ 7, 16, 25, 34, 43, 52 ಹಾಗೂ 61ನೇ ವರ್ಷಗಳು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳಾಗಿರ್ತವೆ. ಈ ವರ್ಷಗಳಲ್ಲಿ ಬಹುತೇಕವಾಗಿ ನಿಮ್ಮ ಆಸೆ ಅಭಿಲಾಷೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಅವಕಾಶಗಳು ಇದೆ. ಇನ್ನು ನಿಮ್ಮ ರಾಶಿಗೆ ಶುಭ ದಿನಗಳು ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ವಿಶೇಷವಾಗಿ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಿಮಗೆ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಈ ದಿನಗಳಲ್ಲಿ ನಿಮ್ಮ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಅನುಕೂಲಗಳು ಇದೆ. ಹಾಗೆ ನಿಮಗೆ ಈ ಮಿತ್ರ ರಾಶಿಗಳೊಂದಿಗೆ ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳನ್ನು ಒಡಂಬಡಿಕೆ ಮಾಡಿಕೊಳ್ಳಿಕ್ಕೂ ಒಪ್ಪಂದ ಮಾಡಿಕೊಳ್ಳಿಕ್ಕೂ ಅವಕಾಶಗಳಿದೆ. ಇನ್ನು ವಿಶೇಷವಾಗಿ ನಿಮಗೆ ಶುಭ ದಿಕ್ಕುಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ ಈಶಾನ್ಯ ದಿಕ್ಕು, ಉತ್ತರ ಈಶಾನ್ಯ, ಉತ್ತರ ದಿಕ್ಕು, ಪಶ್ಚಿಮ ದಿಕ್ಕುಗಳು ಶುಭಪ್ರದವಾಗಿ ಬರ್ತವೆ. ಈ ದಿಕ್ಕುಗಳಲ್ಲಿ ನೀವು ಯಾವುದಾದ್ರೂ ವ್ಯಾಪಾರ ವ್ಯವಹಾರ ಅಥವಾ ಸೈಟ್ ತೆಗೆದುಕೊತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದನ್ನು ನೀವು ಮಾಡ್ಕೋಬೋದು. ಮುಖ್ಯ ಬಾಗಿಲನ್ನು ನೀವು ಉತ್ತರಕ್ಕೆ ಬೇಕಾದರೂ ಇಟ್ಕೋಬೋದು. ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ಭಾಗದಲ್ಲಿ ನೀವು ಮುಖ್ಯ ಬಾಗಿಲನ್ನು ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಶುಭ ಬಣ್ಣ ಅಂತಂದರೆ, ನೀವು ಒಂದು ಅಂಗಡಿಗೆ ಪೇಂಟಿಂಗ್ ಮಾಡಿಸ್ಬೇಕಾದ್ರೆ ಅಥವಾ ಒಂದು ವಾಹನ ತೆಗಿಬೇಕಾದ್ರೆ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಇನ್ನಿತರ ರೀತಿಯ ವೆಹಿಕಲ್ಗಳನ್ನು ತೆಗೆಯುವಾಗ ಅಲ್ಲಿ ವಿಶೇಷವಾಗಿ ಆ ವೆಹಿಕಲ್ಗಳಲ್ಲಿ ಅಥವಾ ನೀವು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಕೆಂಪು ಬಣ್ಣ ಒಳ್ಳೆಯದಲ್ಲ. ಸೂರ್ಯನಿಗೆ ಸಂಬಂಧಪಟ್ಟಂಥ ಕೆಂಪು ಬಣ್ಣ ಒಳ್ಳೆಯದಲ್ಲ. ವಿಶೇಷವಾಗಿ ಹಸಿರು ಬಣ್ಣ, ಬಿಳಿ ಬಣ್ಣ ತೊಂದರೆ ಇಲ್ಲ, ಅದನ್ನು ಸಹ ನೀವು ಮಾಡ್ಕೋಬೋದು. ಹಳದಿ ಬಣ್ಣವೂ ಸಹ ಶುಭಪ್ರದವಾಗಿ ಇರ್ತದೆ. ಆದಷ್ಟು ಕೆಂಪು ಬಣ್ಣವನ್ನು ಕಡಿಮೆ ಮಾಡಿಕೊಳ್ಳಿ. ಇನ್ನು ನಿಮಗೆ ಶುಭ ದಿನಾಂಕಗಳು ಅಂತಕ್ಕಂಥದ್ದಾಗಿ ನೋಡೋದಾದರೆ 3, 12, 21, 30ರ ದಿನಾಂಕಗಳು, 4, 22, 13, 31ರ ದಿನಾಂಕಗಳು, ಹಾಗೆ 5, 14, 23ರ ದಿನಾಂಕಗಳು, 6, 15, 24ರ ದಿನಾಂಕಗಳು, 7, 16, 25ರ ದಿನಾಂಕಗಳು, 8, 17, 26ರ ದಿನಾಂಕಗಳು ಮಿತ್ರ ದಿನಾಂಕಗಳಾಗಿರ್ತವೆ. ಇಂಥವರೊಟ್ಟಿಗೆ ನೀವು ಯಾವುದೇ ರೀತಿಯ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಂಡು ಮಾಡಲಿಕ್ಕೆ ಅವಕಾಶಗಳಿದೆ. ವಿಶೇಷವಾಗಿ ನಿಮಗೆ 2, 11, 20, 29ರ ಜನ್ಮ ದಿನಾಂಕ ಹಾಗೂ 1, 10, 19, 28ರ ಜನ್ಮ ದಿನಾಂಕ ಅಷ್ಟೊಂದು ಅನ್ಯೋನ್ಯತೆಯಾಗಿ ಇರೋದಿಲ್ಲ. ಈ ಜನ್ಮ ದಿನಾಂಕಗಳೊಟ್ಟಿಗೆ ವ್ಯವಹಾರ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಸಿಂಹ ಮತ್ತು ಕಟಕ ರಾಶಿಯವರು ನಿಮಗೆ ಶತ್ರು ರಾಶಿಗಳಾಗೋದ್ರಿಂದ ಇವರೊಟ್ಟಿಗೂ ಸಹ ವ್ಯಾಪಾರ ವ್ಯವಹಾರಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಒಂದು ವೇಳೆ ಜನ್ಮ ದಿನಾಂಕ ಹೊಂದಾಣಿಕೆ ಆಗಿದ್ದರೆ ಆಗ ಸ್ವಲ್ಪ ಮಟ್ಟಿನ ಅನುಕೂಲಗಳಾಗುವ ಸಾಧ್ಯತೆ ಇರ್ತದೆ. ಆದರೂ ಎಚ್ಚರಿಕೆಯನ್ನು ವಹಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.